ಹಲೋ ಎಲ್ರಿಗೂ ನಮಸ್ಕಾರ. ಮಚ್ ಅವೈಟೆಡ್ ಏಷ್ಯಾ ಕಪ್ ಸ್ಕ್ವಾಡನ್ನು ಅನೌನ್ಸ್ ಮಾಡಿ ಆಗಿದೆ. ಸೊ ಹಲವಾರು ಚೇಂಜಸ್ಗಳನ್ನು ಮಾಡಿದ್ದಾರೆ ಸ್ಕ್ವಾಡ್ನಲ್ಲಿ. ಸೊ ಯಾವ್ಯಾವ ಬದಲಾವಣೆಗಳನ್ನು ಮಾಡಿದ್ದಾರೆ, ಹಾಗೆಯೇ ಸರ್ಪ್ರೈಸಿಂಗ್ ಆಗಿ ಅನಿಸಿರುವಂತಹ ಯಾವುದಾದ್ರೂ ಮೂವ್ ಇದೆಯಾ ಸ್ಕ್ವಾಡ್ ಸೆಲೆಕ್ಷನ್ನಲ್ಲಿ ಅಂತ ಈ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಭಾರತದ ಏಷ್ಯಾ ಕಪ್ ಸ್ಕ್ವಾಡ್ ಈ ರೀತಿಯಾಗಿದೆ. ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್ ಆಗಿರ್ತಾರೆ. ಸೊ ವೈಸ್ ಕ್ಯಾಪ್ಟನ್ ಶುಭ್ಮನ್ ಗಿಲ್ ಬರ್ತಾರೆ ತಂಡಕ್ಕೆ ವೈಸ್ ಕ್ಯಾಪ್ಟನ್ ಆಗಿ. ಸೊ ಅದಾದ ಬಳಿಕ ಅಭಿಷೇಕ್ ಶರ್ಮಾ, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ಅಕ್ಷರ್ ಪಟೇಲ್, ಜಿತೇಶ್ ಶರ್ಮಾ, ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಸಿಂಗ್, ವರುಣ್ ಚಕ್ರವರ್ತಿ, ಕುಲ್ದೀಪ್ ಯಾದವ್, ಸಂಜು ಸ್ಯಾಮ್ಸನ್, ಹರ್ಷಿತ್ ರಾಣಾ ಮತ್ತು ರಿಂಕು ಸಿಂಗ್. ಈ ಹದಿನೈದು ಜನ ಇಂಡಿಯಾ ಸ್ಕ್ವಾಡಲ್ಲಿರ್ತಾರೆ ಏಷ್ಯಾ ಕಪ್ನಲ್ಲಿ. ಸೊ ಹಲವಾರು ಸರ್ಪ್ರೈಸಿಂಗ್ ಮೂವ್ಗಳು ಆಗಿದೆ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿ ಆಡಿರೋ ಶ್ರೇಯಸ್ ಅಯ್ಯರ್ ಅವರು ಈ ಸ್ಕ್ವಾಡ್ನಲ್ಲಿ ಸ್ಥಾನ ಕಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಕೆ ಎಲ್ ರಾಹುಲ್ ಕೂಡ ಒಂದೊಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು I P ಎಲ್ನಲ್ಲಿ. ಸೊ ಅವ್ರನ್ನೂ ಕೂಡ ತಗೊಂಡಿಲ್ಲ. ಒಬ್ಬರು ಆ್ಯಂಕರಾಗಿ ಆಡೋದಕ್ಕೆ ಅಯ್ಯ ಕೆ ಎಲ್ ರಾಹುಲ್ ಅವರು ಸೂಕ್ತ ಅಂತ ಅನ್ಸ್ ಅನಿಸಿತ್ತು. ಸೊ ಅವರು ಕೂಡ ಮಿಸ್ ಆಗಿದ್ದಾರೆ. ಯಶಸ್ವಿ ಜೈಸ್ವಾಲ್ ಅವರು ಕೂಡ ಮಿಸ್ ಆಗಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆ ಟಿ ಟ್ವೆಂಟಿ ಸೀಸನ್ ಆಗಿತ್ತು ಇನ್ಫ್ಯಾಕ್ಟು. ಸೊ ಪಂತ್ ಇಂಜುರಿ ಆಗಿದ್ದು ರಿಕವರ್ ಆಗಲ್ಲ ಅಂತ ಅನಿಸುತ್ತೆ ಮೋಸ್ಟ್ ಪ್ರೊಬಾಬ್ಲಿ, ಇಲ್ಲ ಅಂದರೆ ಡ್ರಾಪ್ ಮಾಡಿದ್ದಾರೆ ಅವರನ್ನು ಕೂಡ, ಮೋಸ್ಟ್ಲಿ ಅದಕ್ಕೇ ಇರ್ಬೋದು. ಇನ್ನು ಸಿರಾಜ್, ಧ್ರುವ್ ಜುರೆಲ್, ಬಿಷ್ಣೋಯ್ ಇವರು ಕೂಡ ಇಲ್ಲ. ಸೊ ಹಲವಾರು ಮೂವ್ ಚೇಂಜಸ್ಗಳನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಯ್ಯರ್ ಮತ್ತು ಜೈಸ್ವಾಲ್ ಬಿಟ್ ಡಿಸರ್ವ್ ಇದ್ರು ಅಂತ ಅನಿಸ್ತಾ ಇದೆ ಮೋಸ್ಟ್ ಪ್ರೊಬಾಬ್ಲಿ. ಸೊ ಹಾಗಾಗಿ ನೋಡೋಣ ಸ್ಕ್ವಾಡ್ ಹೇಗೆ ಮಾಡ್ಬೋದು ಅಂತ. ಸರ್ಪ್ರೈಸಿಂಗ್ ಮೂವ್ಗಳನ್ನು ಮಾಡಿದ್ದಾರೆ. ಇನ್ನು ಓಪ್ನಿಂಗಲ್ಲಿ ಯಾರು ನಡೆಸ್ತಾರೆ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ. ಶುಭ್ಮನ್ ಗಿಲ್ಲ ಇಲ್ಲ ಸಂಜು ಸ್ಯಾಮ್ಸನ್ ಅಂತ. ಸಂಜು ಸ್ಯಾಮ್ಸನ್ ಹಲವಾರು ಮ್ಯಾಚ್ ಓಪ್ನಿಂಗ್ ಮಾಡಿದ್ದಾರೆ ಈ ಹಿಂದೆ, ಚೆನ್ನಾಗಿಯೇ ಆಡಿದ್ದಾರೆ. ಗಿಲ್ ಕೂಡ ಚೆನ್ನಾಗಿ ಆಡ್ತಾರೆ ಓಪ್ನಿಂಗು. ಸೊ ಹಾಗಾಗಿ ಅಭಿಷೇಕ್ ಶರ್ಮಾ ಫಿಕ್ಸ್ ಇರ್ತಾರೆ ಖಂಡಿತವಾಗ್ಲೂ. ಅವ್ರ ಜೊತೆ ಓಪನ್ ಮಾಡೋದು ಗಿಲ್ಲ ಸಂಜು ಸ್ಯಾಮ್ಸನ್ ಅಂತ ಸ್ವಲ್ಪ ಪ್ರಶ್ನೆ ಬರುತ್ತೆ ಈ ಸ್ಕ್ವಾಡನ್ನು ನೋಡ್ತಾ ಇದ್ರೆ ಖಂಡಿತವಾಗ್ಲೂ. ಇನ್ನು ಒನ್ ಡೌನ್ನಲ್ಲಿ ಖಂಡಿತವಾಗ್ಲೂ ತಿಲಕ್ ವರ್ಮನೇ ಇರ್ತಾರೆ, ಸಖತ್ತಾಗಿ ಆಡಿದ್ದಾರೆ ಅವರು. ಅದಾದ ಬಳಿಕ ಸೂರ್ಯಕುಮಾರ್ ಯಾದವ್ ಇರ್ತಾರೆ. ಸೂರ್ಯಕುಮಾರ್ ಯಾದವ್ ಅವರ ಬಳಿಕ ಶಿವಮ್ ಡುಬೆ, ಹಾರ್ದಿಕ್ ಪಾಂಡ್ಯ. ಇನ್ನು wicket keeper most probably Jitesh Sharma ಅವ್ರಿಗೆ ಕೊಡ್ತಾರೆ ಅಂತ ಅನಿಸುತ್ತೆ. ಅದಾದ ಬಳಿಕ ಅಕ್ಷರ್ ಪಟೇಲ್, ಜಸ್ಪ್ರೀತ್ ಬುಮ್ರಾ, ಅರ್ಷದೀಪ್ ಮತ್ತು ವರುಣ್ ಚಕ್ರವರ್ತಿ. ಇದು ಬೆಸ್ಟ್ ಇಲೆವೆನ್ ಅಂತ ಅನಿಸ್ತಾ ಇದೆ ನನ್ನ ಪ್ರಕಾರ, ಈ ಸ್ಕ್ವಾಡ್ನ ಪ್ರಕಾರ ಹೇಳಬೇಕಂತ ಹೇಳಿದ್ರೆ. ಆಗಲೇ ಹೇಳಿದಾಗೇ ಶ್ರೇಯಸ್ ಅಯ್ಯರ್ ಬಿಟ್ ಡಿಸರ್ವ್ ಇದ್ದರು ಅಂತ ಅನಿಸ್ತಾ ಇದೆ ಖಂಡಿತವಾಗ್ಲೂ. ಯಾಕಂದರೆ I P L, Syed Mushtaq Ali, ಹಾಗೆಯೇ ಹೋದ ಸೀಸನ್ I P L ಎಲ್ಲ ಕೂಡ ಚೆನ್ನಾಗೇ ಆಗಿತ್ತು ಅಯ್ಯರ್ಗೆ, ಆದರೂ ಕೂಡ ಸೆಲೆಕ್ಟ್ ಮಾಡಿಲ್ಲ. ಅನ್ಫಾರ್ಚುನೇಟ್ ಅಂತಲೇ ಹೇಳ್ಬೋದು.
ಇನ್ನು ಕೆ ಎಲ್ ರಾಹುಲ್ ಕೂಡ ಒಂದು ಆಪ್ಷನ್ ಆಗಿತ್ತು, ಅವರು ಕೂಡ ಇಲ್ಲ. ಸೊ ಹಾಗಾಗಿ ಜೈಸ್ವಾಲ್ ಹಾಗೆಯೇ ಓಪನಿಂಗ್ ಚೆನ್ನಾಗಿ ಆಡ್ತಾಯಿದ್ರು. ಬಿಟ್ ಸರ್ಪ್ರೈಸಿಂಗ್ ಆಗಿದೆ ಅಂತಲೇ ಹೇಳ್ಬೋದು ಕೆಲವೊಂದು ಮೂವ್ಗಳು. ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕಂತೂ ಇದು ಸ್ಕ್ವಾಡ್ ಬಿಟ್ಟಿರೋದು. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸ್ಕ್ವಾಡ್ ಕುರಿತು ಏನು ಅನಿಸ್ತಾ ಇದೆ ಅಂತ ಸಣ್ಣದಾಗಿ ಕಮೆಂಟ್ ಮಾಡಿ ತಿಳಿಸಿ. Thank you.